ನಿಮ್ಮ ಪ್ರಶ್ನೆಗಳಿಗೆ ತಾನೇ?
ಪೂರ್ಣವಾಗಿದೆ.
ಚುನಾವಣಾ ಆಯೋಗ ಒಂದು ಸಾಂವಿಧಾನಿಕ ಸಂಸ್ಥೆ. ಯಾವುದಾದ್ರೂ ದೂರುಗಳಿದ್ದರೆ ಅಫಿಡವಿಟ್ ಮೂಲಕ ಸಲ್ಲಿಸಿ ಅಂತ ಹೇಳಿದರು. ಯಾಕೆ ರಾಹುಲ್ ಗಾಂಧಿಯವರು ತಾವು ಮಾಡಿದ ಆರೋಪವನ್ನು ಪ್ರಮಾಣ ಪತ್ರದ ಮೂಲಕ ದೂರಿನ ರೂಪದಲ್ಲಿ ಯಾಕೆ ಸಲ್ಲಿಸ್ತಾ ಇಲ್ಲ? ಅಂದರೆ ಹಿಟ್ ಅಂಡ್ ರನ್ ಮಾಡೋದು ಮಾತ್ರ ಇವ್ರ ಉದ್ದೇಶನಾ, ಅಥವಾ ತಮ್ಮ ಚುನಾವಣಾ ವೈಫಲ್ಯಕ್ಕೆ ಈಗ ನೂರಕ್ಕೂ ಹೆಚ್ಚು ಚುನಾವಣೆ ನೇತೃತ್ವ ವಹಿಸಿ ರಾಹುಲ್ ಗಾಂಧಿಯವರು ಎಂಟೋ ಒಂಬತ್ತು ಕಡೆ ಮಾತ್ರ ಅವ್ರ ನೇತೃತ್ವದಲ್ಲಿ ಯಶಸ್ಸು ಕಂಡಿದ್ದಾರೆ. ವೈಫಲ್ಯ ಎಷ್ಟು ಅಂದರೆ ತೊಂಬತ್ತೆರಡು ಪ್ರತಿಶತ ವೈಫಲ್ಯ. ಆ ವೈಫಲ್ಯವನ್ನು ಚುನಾವಣಾ ಆಯೋಗದ ಹೆಗಲಿಗೆ ಕಟ್ಟಕ್ಕೆ ಹೊರಟಿದ್ದಾರಾ? ಅವರ ಆರೋಪ ಆಧಾರ ಸಹಿತವಾಗಿದ್ದರೆ ಆಧಾರ ಸಹಿತ ಪ್ರಮಾಣ ಪತ್ರದೊಂದಿಗೆ ದೂರು ಸಲ್ಲಿಸಿ. ಯಾಕೆ ನಿಮಗೆ ಸಂವಿಧಾನ ಸಂವಿಧಾನ ಮತ್ತು ಸಂವಿಧಾನಿಕ ಸಂಸ್ಥೆ ಮೇಲೆ ನಂಬಿಕೆ ಇದ್ದರೆ ಕಾನೂನುಬದ್ಧವಾಗಿ ದೂರು ಸಲ್ಲಿಸಿ. ಕಾನೂನುಬದ್ಧವಾಗಿ ದೂರು ಸಲ್ಲಿಸದೆ ಕೇವಲ ಬೀದಿಯಲ್ಲಿ ಆರೋಪ ಮಾಡ್ತಿರೋ ಉದ್ದೇಶ ನಿಮಗೆ ನಿಮ್ಮ ವೈಫಲ್ಯಗಳನ್ನು ಇನ್ನೊಬ್ಬರು ತಲೆ ಕಟ್ಟಬೇಕು ಅನ್ನುವ ದುರುದ್ದೇಶ ಇದ್ದಂತೆ ಕಾಣುತ್ತೆ. ಅದ್ರ ಜೊತೆ ಜೊತೆಗೆ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ನಿಮಗಿಲ್ಲದೆ ಇರುವಂಥ ನಂಬಿಕೆಯನ್ನು ತೋರಿಸುತ್ತೆ. ನಿಮಗೆ ನಂಬಿಕೆ ಇದ್ದರೆ ನೀವು ಕಾನೂನುಬದ್ಧವಾಗಿ ದೂರು ಸಲ್ಲಿಸ್ತಾ ಇದ್ರಿ. ಇನ್ನು ಚುನಾವಣಾ ಆಯೋಗ, ನಾನು ಮೊನ್ನೆನೂ ಹೇಳಿದ್ದೇನೆ, ದೆಹಲಿನಲ್ಲಿ ಒಂದು ಕಚೇರಿ, ಬೆಂಗಳೂರಿನಲ್ಲಿ ಒಂದು ಕಚೇರಿ, ಇನ್ನು ಉಳಿದಿದ್ದೆಲ್ಲ ಅವಲಂಬಿತ ಆಗಿರೋದು ರಾಜ್ಯ ಮಟ್ಟದ ಆಡಳಿತಶಾಹಿಯ ವ್ಯವಸ್ಥೆ ಮೇಲೆ. ಅದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ, ತಹಸೀಲ್ದಾರರ ನೇತೃತ್ವದಲ್ಲಿ, ರೆವಿನ್ಯೂ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ, ಬಿ ಎಲ್ ಒ ರೂಪದಲ್ಲಿ, ಬೂತ್ ಲೆವೆಲ್ ಆಫೀಸರ್ಸ್ ರೂಪದಲ್ಲಿ ಬಹುತೇಕ ಬಹುತೇಕ ಶಾಲಾ ಶಿಕ್ಷಕರು ಮತ್ತು ಕಂದಾಯ ಇಲಾಖೆ, ಬೆಂಗಳೂರು ಮಹಾನಗರದಂಥ ಕಡೆಗಳಲ್ಲಿ ಬಿ ಬಿ ಎಂ ಪಿಯ ನೌಕರರು ಇರ್ತಾರೆ. ಇವರ ಆರೋಪ ಯಾರ ಮೇಲೆ? ಅವ್ರುಗಳ ಮೇಲೆ ಆರೋಪನಾ? ಅವ್ರುಗಳ ಮೇಲೆ ಆರೋಪ ಅಂತಂದರೆ ಇವ್ರಿಗೆ ಯಾರ ಮೇಲೂ ನಂಬಿಕೆ ಇಲ್ಲ ಅನ್ನೋದನ್ನು ತೋರಿಸುತ್ತೆ. ಶಿಕ್ಷಕರ ಮೇಲೂ ನಂಬಿಕೆ ಇಲ್ಲ, ಕಂದಾಯ ಇಲಾಖೆ ಅಧಿಕಾರಿಗಳ ಮೇಲೂ ನಂಬಿಕೆ ಇಲ್ಲ, ಜಿಲ್ಲಾಧಿಕಾರಿಗಳ ಮೇಲೂ ನಂಬಿಕೆ ಇಲ್ಲ, ಈ ರೀತಿ ತೋರಿಸುತ್ತೆ. ನನಗನ್ಸೋದು ಇವರು ಆಸ್ತಿಕರೋ ನಾಸ್ತಿಕರೋ ಗೊತ್ತಿಲ್ಲ, ಆದರೆ ಗೋಬೆಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಆತ ಒಂದು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ದ. ಸಾವಿರ ಬಾರಿ ಸುಳ್ಳು ಹೇಳಿದ್ರೆ ಆ ಸುಳ್ಳೇ ಸತ್ಯದ ರೀತಿಯಲ್ಲಿ ನಿರೂಪಿತ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದ. ಬಹುಶಃ ಇವರು ಎಲ್ಲ ದೇವರುಗಳನ್ನು ಮನೆಯಿಂದ ಹೊರಗೆ ಹಾಕಿ ಗೋಬೆಲ್ಲನ್ನೇ ದೇವರನ್ನಾಗಿ ಆರಾಧಿಸ್ತಾ ಇರುವಂಥ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ಹಾಗಾಗಿ ಎಲ್ಲದರಲ್ಲೂ ತಪ್ಪು ಹುಡುಕೋದು, ಎಲ್ಲದರಲ್ಲೂ ತಪ್ಪು ಹುಡುಕೋದು, ಎಲ್ಲದರಲ್ಲೂ ಒಂದು ಅನುಮಾನ ಸೃಷ್ಟಿ ಮಾಡೋದು, ಎಲ್ಲದರಲ್ಲೂ ಒಂದು ಅಪನಂಬಿಕೆಯನ್ನು ಕ್ರಿಯೇಟ್ ಮಾಡೋದು ಆ ಉದ್ದೇಶ ಇದ್ದಂತೆ ಕಾಣುತ್ತೆ.
DDU News, ಇದು ಜನಸಾಮಾನ್ಯರ ಧ್ವನಿ.